ಎಲ್ಲ ಸತ್ಯರೇಶ್ ಚಂದ್ರ ಸರ್ಕಾರನ ಇದು ಯಾವ್ಯಾವ ಇಲಾಖೆಯಲ್ಲಿ ಯಾವ ಪ್ರಮಾಣದಲ್ಲಿ ಇದನ್ನೇನು ಭ್ರಷ್ಟಾಚಾರ ಅನ್ನಲ್ಲ ದರೋಡೆಕೋರರ ಒಂದು ಸರ್ಕಾರ ಅಂತ ಹೇಳ್ಬೇಕಾಗ್ತದೆ ನಾನು ಈ ಸರ್ಕಾರ ದರೋಡೆಕೋರರ ಸರ್ಕಾರ ಆ ಇಲಾಖೆಯಲ್ಲಿ ಪರ್ಸೆಂಟೇಜ್ ಅಲ್ಲ ಪಾರ್ಟ್ನರ್ಶಿಪ್ ಬಗ್ಗೆ ಮಾತಾಡ್ಕೊಳ್ತಾ ಇರೋದು ಈ ಸರ್ಕಾರ ಹೊಸ ಒಂದು ನಿಯಮ ಇದು ಹಿಂದಿನ ಸರ್ಕಾರಗಳು ಎಲ್ಲಾದರೂ ಅಷ್ಟೋ ಇಷ್ಟೋ ಪರ್ಸೆಂಟೇಜ್ ಭ್ರಷ್ಟಾಚಾರ ಇದ್ದರೆ ಇಲ್ಲ ಹಂಗಲ್ಲಂತೆ ಅವರೇ ಪಾರ್ಟ್ನರ್ಶಿಪ್ಗಳು ಮಾತಾಡ್ಕೊಳ್ತಾ ಇದ್ದಾರೆ ಸರಿ ದರೋಡೆ ಸರ್ಕಾರ ಅಂತ ದರೋಡೆ ಮಾಡ್ತಿರೋರು ಅಂತ ಇಬ್ಬರು ಹೆಸರು ಹೇಳ್ಬೋದು ಸರ್ ಹೇಳೋಣ ಸಮಯ ಬರ್ತದೆ ಸರ್ ಏಳು ಸಾವಿರದ ಮುನ್ನೂರು ಏಳು ಸಾವಿರಕ್ಕೂ ಹೆಚ್ಚು ಕೋಟಿ ಅಕ್ರಮ ಆಗಿದೆ ಕೋವಿಡ್ ಹಗರಣ ಕಾಲದಲ್ಲಿ ದಯವಿಟ್ಟು ವರದಿ ಓದಿದರೆ ನೀವು ಹೇಳೋ ಅಂಶಗಳನ್ನು ನನಗೆ ತೋರಿಸ್ಬೇಕು ದಯವಿಟ್ಟು ಯಾಕೆಂದ್ರೆ ನಾನು ಓದಿಲ್ಲ ನೀವು ಕೇಳೋ ಪ್ರಶ್ನೆಗೆ ನಾನು ಉತ್ತರ ಆ ರೀತಿಯಲ್ಲಿ ಕೊಡೋಕ್ಕೆ ಹೋಗಲ್ಲ ಎಲ್ಲಾದ್ರೂ ಭ್ರಷ್ಟಾಚಾರ ಅಲ್ರಿ ಖರೀದಿ ಮಾಡಿರೋದೇ ಸಾವಿರ ಸಾವಿರ ಕೋಟಿ ಭ್ರಷ್ಟಾಚಾರ ಆಗುತ್ತಾ ವೇರ್ ಇಸ್ ಎವಿಡೆನ್ಸ್ ವೇರ್ ಇಸ್ ದ ಡಾಕ್ಯುಮೆಂಟ್ ಸೊ ಐ ವಿಲ್ ನಾಟ್ ಆನ್ಸರ್ ಟು ಎನಿ ಹೈಪೋಥೆಟಿಕಲ್ ಕ್ವಶನ್ ಐ ವಿಲ್ ವೇಟ್ ಫಾರ್ ದಿಸ್ ಗವರ್ಮೆಂಟ್ಸ್ ರೆಸ್ಪಾನ್ಸ್ ಹೇಳಿನಪ್ಪ ಯಾವ ಎದುರಿಸ್ತಾ ಇಲ್ವಾ ರಾಜಕೀಯವಾಗಿ ಎದುರಿಸ್ತೀವಿ ಕಾನೂನಾತ್ಮಕವಾಗಿ ಎದುರಿಸ್ತೀವಿ ಎಲ್ಲ ಆಯಾಮಗಳಲ್ಲಿ ಅವ್ರನ್ನ ಎದುರಿಸೋಕ್ಕೆ ಇಲ್ಲಿ ಬಂದು ಕೂತಿದ್ದೀವಿ ಆಯಿತಾ ಜನರು ನಮ್ಮ ಪರ ಇದ್ದಾರೆ ಈ ರಾಜ್ಯ ಜನತೆ ನೋಡ್ತಾ ಇದೆ ಅವತ್ತು ಕೋವಿಡ್ ಸಂದರ್ಭದಲ್ಲಿ ಯಾವ ರೀತಿ ಅವ್ರ ಮನೆಗಳಿಗೆ ಸೇರಿಕೊಂಡಿದ್ರು ಯಾರು ಮನೆಯಿಂದ ಹೊರಗಡೆ ಇದ್ದರೂ ಯಾರು ಅವ್ರ ಪ್ರಾಣನ ಒತ್ತೆ ಇಟ್ಟು ಅವ್ರಿಗೋಸ್ಕರ ಕಾಪಾಡಿದ್ದಾರೆ ಅನ್ನೋದು ರಾಜ್ಯದ ಜನರಿಗೆ ಗೊತ್ತಿದೆ ನೀವು ಇಡೀ ಸುಪ್ರೀಂ ಕೋರ್ಟ್ ಹೇಳಿದೆ ಇದೊಂದು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಆಕ್ಟ್ ರೆಡಿಯಲ್ಲಿ ಮಾಡಬೇಕಾಗಿದೆ ವಿಪತ್ತು ನಿರ್ವಹಣಾ ಕಾಯ್ದೆ ಅಂದರೆ ಏನು ಅಂತ ತಿಳ್ಕೊಂಡ್ಲಿ ಆ ಸಂದರ್ಭದಲ್ಲಿ ಯಾವ ರೀತಿ ಇರ್ತದೆ ಅಂತೇಳಿ ಎನಿವೇ ಅವರು ಅವರ ರಾಜಕೀಯ ದಿವಾಳಿತನವನ್ನು ಅವರು ತೋರಿಸಿದ್ದಾರೆ ಇಟ್ ಇಸ್ ಓಕೆ ಲೆಟ್ ದಮ್ ಡೂ ದೇರ್ ಇದು ಇನ್ನೂ ಕೂಡ ಅಂತಿಮ ವರದಿಗೆ ಆರು ತಿಂಗಳೇನೋ ಅವರು ಮನವಿ ಮಾಡಿದ್ದಾರೆ ಅದು ಕೂಡ ಅವರು ಆದಷ್ಟು ಬೇಗ ಮಾಡಲಿ ವಸ್ತುನಿಷ್ಠೆಯಿಂದ ಕೂಡಿರ್ತಕ್ಕಂಥ ಸತ್ಯಾಂಶ ಕೂಡಿರ್ತಕ್ಕಂಥ ವರದಿಯನ್ನು ಜಸ್ಟಿಸ್ ಕುನ್ನ ಅವರು ಕೊಡ್ತಾರೆ ಅಂತ ನನಗೆ ಇನ್ನೂ ಕೂಡ ವಿಶ್ವಾಸ ಇದೆ ಅದು ಆದಷ್ಟು ಬೇಗ ಕೊಡಲಿ ಯಾಕೆಂದರೆ ಈ ರಾಜ್ಯದಲ್ಲಿ ಏನೋ ಒಂದು ಭೂತ ಬಂತು ಭೂತ ಬಂತು ಅನ್ನೋ ಥರ ಕೋವಿಡ್ ಏನೋ ಕೋವಿಡ್ ಏನಾಗಿದೆ ಅಂತ ರಾಜ್ಯದ ಜನರಿಗೆ ಅರ್ಥ ಆಗಲಿ ನಿಜ ಗೊತ್ತಾಗಲಿ ಐ ಆಮ್ ಆಲ್ಸೋ ವೇಟಿಂಗ್ ಫಾರ್ ದಟ್ ಡೇ ಇನ್ಫ್ಯಾಕ್ಟ್ ಐ ವೆಲ್ಕಮ್ ದೇರ್ ಇನ್ವೆಸ್ಟಿಗೇಷನ್ ಸ್ವಾಗತ <Sð> ಮಾಡ್ತೀನಿ <gutta filtrate>